ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ, ಇವತ್ತು ನಾನು ಕ್ಷಮೆ ಅನ್ನುವಂಥ ಒಂದು ಶಬ್ದ ನಮ್ಮ ಜೀವನದಲ್ಲಿ ಯಾವ ರೀತಿಯ ಪರಿಣಾಮಗಳನ್ನು ಬೀರ್ತವೆ ಅನ್ನುವಂಥದ್ದು, ಹಾಗೆ ನೀವು ನಿಮ್ಮಲ್ಲೇ ಪೋಷಕರಾಗಿದ್ದರೆ ನಿಮ್ಮ ಮಕ್ಕಳಿಗೆ ಎಷ್ಟೆಲ್ಲ ಇಂತಹ ಒಂದು ಮೌಲ್ಯಗಳನ್ನು ಹೇಳಿಕೊಟ್ಟಿದ್ದೀರಿ ಅನ್ನುವಂಥದ್ದು, ಅಥವಾ ಹೇಳಿಕೊಟ್ಟರೂ ಕೂಡ ಕೆಲವೊಂದು ಮಕ್ಕಳು ಕೇಳದೇ ಇರುವಂಥದ್ದು, ಈ ಕ್ಷಮೆಯ ಪರಿಣಾಮಗಳು ಏನೆಲ್ಲ ಆಗ್ತದೆ. ಕ್ಷಮೆ ಅನ್ನುವಂಥದ್ದು ಒಂದು ಉದ್ದೇಶಪೂರ್ವಕವಾಗಿ ಹಾಗೂ ಸ್ವಯಂ ಪ್ರೇರಿತವಾಗಿ ನಡೆಯುವಂಥ ಒಂದು ಪ್ರಕ್ರಿಯೆಯನ್ನು ನಾವು ಕ್ಷಮೆ ಅಂತ ಹೇಳ್ಬೋದು. ಅರಿತೋ ಅಥವಾ ಅರಿಯದೆಯೋ ಮಾಡಿದಂತಹ ತಪ್ಪನ್ನು ಒಪ್ಪಿಕೊಳ್ಳುವಂಥದ್ದೇ ಕ್ಷಮೆ. ಹೇಗೆ ನಾವು ಇಂಗ್ಲೀಷಲ್ಲಿ ಫರ್ಗಿವ್ ಅಂತ ಹೇಳ್ತೇವೆ, ಎಕ್ಸ್ಕ್ಯೂಸ್ ಅಂತ ಹೇಳ್ತೇವೆ, ಸಾರಿ ಅಂತ ಹೇಳ್ತೇವೆ, ಕ್ಷಮೆ ಕೇಳುವಂಥದ್ದು. ಈ ಕ್ಷಮೆಯನ್ನು ಕೇಳದೇ ಇರುವುದರಿಂದ ಬಹಳಷ್ಟು ಅನಾಹುತಗಳು ಆಗ್ತಾ ಇವೆ. ಕ್ಷಮೆಯನ್ನು ಕೇಳಿದ ನಂತರದ ಪರಿಣಾಮಕ್ಕೂ ಕ್ಷಮೆಯನ್ನು ಕೇಳದೇ ಇರುವುದರ ನಂತರದ ಪರಿಣಾಮಗಳು ಏನು ಅನ್ನುವಂಥದ್ದು. ಇತ್ತೀಚೆಗೆ ಒಂದು ಕಥೆಯನ್ನು ನಾನು ಕೇಳಿದೆ, ಕ್ಷಮೆ ಕೇಳದೇ ಇದ್ದಾಗ ಏನಾಗ್ತದೆ ಅನ್ನುವಂಥ. ಇದು ನನ್ನ ವಿದ್ಯಾರ್ಥಿಗಳಿಗೂ ಕೂಡ ಈ ಕಥೆಯನ್ನು ಹೇಳಿದ್ದೇನೆ. ಎಷ್ಟು ತಿಳ್ಕೊಳ್ತಾರೆ, ಎಷ್ಟು ಬಿಡ್ತಾರೋ ಅದು ಅವರಿಗೆ ಸೇರಿರುವಂಥದ್ದು. ಹೇಳುವಂಥದ್ದು ನಮಗೆ ಗೊತ್ತಿರುವಂಥದ್ದನ್ನು ಹೇಳುವಂಥದ್ದು ನಮ್ಮ ಕರ್ತವ್ಯ. ಆದ್ದರಿಂದ ಅವರಿಗೆ ಒಳ್ಳೆಯದಾಗಲಿ ಅನ್ನುವಂತಹ ಆ ಒಂದು ಕಾರಣದಿಂದ ನಾನು ಕೆಲವೊಮ್ಮೆ ಇಂತಹ ಕಥೆಗಳನ್ನು ಹೇಳುವಂಥದ್ದಿದೆ. ಈ ಕ್ಷಮೆ ಯಾವ ಪರಿಣಾಮವನ್ನು ಉಂಟು ಮಾಡಿತು ಅನ್ನೋದರ ಬಗ್ಗೆ ನಾನೊಂದು ಕಥೆಯನ್ನು ಹೇಳ್ತಾ ಇದ್ದೇನೆ ನಿಮ್ಮ ಎದುರಿಗೆ. ಸಿರಿವಂತ ಕುಟುಂಬದ ತಂದೆ ತಾಯಿಗಳಿಗೆ ಹುಟ್ಟಿದಂಥ ಒಂದು ಹೆಣ್ಣು ಮಗು. ಭಾಳಷ್ಟು ಮುಚ್ಚಟೆಯಾಗಿ ಆ ಮಗುವನ್ನು ಬೆಳೆಸ್ತಾರೆ. ಇಲ್ಲಿ ನಾನು ಹೆಣ್ಣು ಮಗುವಾಗಲಿ ಗಂಡು ಮಗುವಾಗಲಿ ಅಲ್ಲಿ ಪಕ್ಷಭೇದ ಅಥವಾ ಲಿಂಗಭೇದವಲ್ಲ, ಎಲ್ಲ ಮಕ್ಕಳಿಗೂ ಕೂಡ, ಅದು ಗಂಡು ಮಕ್ಕಳಿರಲಿ ಹೆಣ್ಣು ಮಕ್ಕಳಿಗೆ ಇರಲಿ, ಈ ಕ್ಷಮೆಯನ್ನು ಕೇಳಬೇಕು ಅನ್ನುವಂಥದ್ದನ್ನು ನಾನು ಹೇಳುವಂಥದ್ದು. ಈ ಸಿರಿವಂತ ಕುಟುಂಬಕ್ಕೆ ಸೇರಿದಂಥ ಹೆಣ್ಣು ಮಗು ಬಹಳ ಮುಚ್ಚಟೆಯಾಗಿ ಬಹಳ ಕೊಂಡಾಟದಿಂದ ಬೆಳೀತಾ ಇರ್ತದೆ. ಏನು ಕೇಳಿದರೂ ಕೂಡ ತಂದು ಕೊಡುವಂತಹ ಶಕ್ತಿ ಆ ತಂದೆ ತಾಯಿಗಳಿಗಿತ್ತು. ಭಾಳಷ್ಟು ಉತ್ತಮ ಸ್ಥಿತಿ ಅವರಲ್ಲಿ ಇತ್ತು. ಆ ಮಗುವಿಗೆ 5 ವರ್ಷ ಆಗುವಾಗ ಆಕೆ ತನ್ನ ತಾಯಿಯನ್ನು ಕಳೆದುಕೊಳ್ಳುತ್ತಾಳೆ. ಇತ್ತ ತಂದೆಗೆ ಜವಾಬ್ದಾರಿ ಹೆಚ್ಚು, ತಾಯಿಯ ಸ್ಥಾನವನ್ನು ಕೂಡ ಆತ ಪಡ್ಕೊಳ್ತಾನೆ, ಮಾಡ್ತಾನೆ. ತಾಯಿಯ ಸ್ಥಾನದಲ್ಲಿ ನಿಂತುಕೊಂಡು ಆ ಮಗುವಿಗೆ ಏನೆಲ್ಲ ಕಲಿಸಬೇಕು ಅನ್ನೋದಕ್ಕಿಂತ ಆ ಮಗುವಿನ ಒಂದು ಏನು ಫುಲ್ಫಿಲ್ ಅಂತ ಹೇಳ್ತೇವೆ, ಆ ಮಗುವಿನ ಆಸೆಗಳನ್ನು ಅವನು ಈಡೇರಿಸ್ತಾ ಹೋಗ್ತಾನೆ. ಏನೇ ಕೇಳಲಿ ಕೂಡಲೇ ಥಟ್ಟನೆ ತಂದು ಬಿಡ್ತಾ ಇದ್ದ.
ಈ ಮಗು ಬೆಳೆದು ದೊಡ್ಡದಾಗ್ತದೆ, ದೊಡ್ಡವಳಾಗ್ತಾಳೆ, ಶಿಕ್ಷಣವನ್ನು ಕೊಡಿಸ್ತಾನೆ, ಸಾಕಷ್ಟು ಶಿಕ್ಷಣವೂ ಕೂಡ ಆ ಮಗುವಿಗಿದೆ. ಆ ಹೆಣ್ಮಗು ದೊಡ್ಡವಳಾಗ್ತಾಳೆ, ಸೂಕ್ತವಾದಂತಹ ವರನನ್ನು ಹುಡುಕಿ ಮದುವೆ ಕೂಡ ಬಹಳ ವೈಭವದಿಂದ ಆ ತಂದೆ ಮಾಡಿಕೊಡ್ತಾನೆ. ಅಮೇರಿಕಾದ ಕಂಪನಿ, ಒಂದು ಸಾಫ್ಟ್ವೇರ್ ಕಂಪನಿಯಲ್ಲಿ ಇರುವಂತಹ ಸಾಕಷ್ಟು ಉನ್ನತ ಸ್ಥಾನದಲ್ಲಿರುವಂತಹ ಹುಡುಗನನ್ನೇ ಹುಡುಕಿ ಆಕೆಗೆ ಮದುವೆಯನ್ನು ಮಾಡಿರ್ತಾರೆ. ಆ ಹುಡುಗಿ ಮತ್ತು ಅದೇ ಮದುಮಗ ಮತ್ತು ಮದುಮಗಳು ಹನಿಮೂನ್ಗೆ ಕೂಡ ಹೋಗಿ ಬರ್ತಾರೆ. ಒಂದು ವಾರದ ಎಂಜಾಯ್ ಕೂಡ ಮಾಡ್ಕೊಂಡು ಬರ್ತಾರೆ. ಮನೆಗೆ ಬರ್ತಾರೆ. ಬೆಳಿಗ್ಗೆ ಆಗಿದೆ. ಡೈನಿಂಗ್ ಟೇಬಲ್, ಕಿಚನ್ನಲ್ಲಿ ಡೈನಿಂಗ್ ಟೇಬಲ್ ಇದೆ. ಆ ಡೈನಿಂಗ್ ಟೇಬಲ್ನಲ್ಲಿ ಮದುಮಗ ಮತ್ತು ಮದುಮಗಳು ಕೂತ್ಕೊಂಡಿದ್ದಾರೆ. ಆ ಮನೆಯಲ್ಲಿದ್ದಂತಹ ತಾಯಿ, ಅಂದರೆ ಮದುಮಗನ ತಾಯಿ, ಮಗ ಮತ್ತು ಸೊಸೆ ಇಬ್ಬರೂ ಕೂಡ ಎದುರಲ್ಲಿದ್ದಾರೆ. ಕಾಫಿಯನ್ನು ತಂದಿಡ್ತಾಳೆ ಇಬ್ಬರಿಗೂ ಕೂಡ, ಜೊತೆಯಲ್ಲಿ ತಿಂಡಿಯನ್ನು ಕೂಡ ತಂದಿಡ್ತಾಳೆ. ಆಗಷ್ಟೇ ಮದುವೆ ಆದದ್ದು, ಬಹಳ ಖುಷಿಯಲ್ಲೇ ಇದ್ದಾಳೆ ಅತ್ತೆ. ಅಂತಹ ಒಂದು ತಿಂಡಿಯನ್ನು, ಕಾಫಿ ಅಥವಾ ತಿಂಡಿಯನ್ನು ಮಾಡಿಕೊಡುವಂತಹ ಅತ್ತೆ ಅಂದರೂ ಕಡಿಮೆ, ಏನಿದ್ರು ಕೂಡ ಸೊಸೆ ಅಂದರೆ ಮಾಡಬೇಕಾಗ್ತದೆ. ಆದರೆ ಇರಲಿ, ಹೊಸದಾಗಿ ಮದುವೆ ಆದಂತಹ ಮದುಮಕ್ಕಳು ತಿಂಡಿಯನ್ನು ತಂದು ಇರಿಸಿದ್ದಾಳೆ ಅತ್ತೆ. ಇನ್ನೇನು ಮಗ ತಿಂತಾ ಇದ್ದಾನೆ, ಕಾಫಿಯನ್ನು ಕುಡಿತಾ ಇದ್ದಾನೆ, ತಿಂಡಿಯನ್ನು ತಿಂತಾ ಇದ್ದಾನೆ. ಅಷ್ಟು ಹೊತ್ತಿಗೆ ಮದುಮಗಳು ಅಂದರೆ ಸೊಸೆ ಆ ತಿಂಡಿಯನ್ನು ಇನ್ನೇನು ತೆಗೆದು ಬಾಯಿಗೆ ಇರಿಸಿಕೊಳ್ಬೇಕು. ಅಷ್ಟರಲ್ಲಿ ಒಮ್ಮೆಲೆ ಆಕೆ ಆ ಬಾಯಿಗೆ ಒಂದು ತುತ್ತು ಇರಿಸಿಕೊಂಡವಳೇ ಸೊಸೆ ಆ ಉಗುಳನ್ನು ಒಮ್ಮೆಲೆ ಉಗುಳಿ ಬಿಡ್ತಾಳೆ, ಆ ತುತ್ತನ್ನು ಉಗುಳಿ ಬಿಡ್ತಾಳೆ. ಹಾಗೆ ಆ ಪ್ಲೇಟನ್ನು ತೆಗೆದು ಎಸಿತಾಳೆ. ನೀವೇ ಯೋಚನೆ ಮಾಡ್ಬೋದು ಏನಾಗಿದೆ ಅಂತ. ಅತ್ತೆಗೆ ಸಿಟ್ಟು ಬರ್ತದೆ, ಮಗ ಏನು ಹೇಳುವುದಿಲ್ಲ. ಹೀಗೆ ಆ ಪ್ಲೇಟನ್ನು ಚೆಲ್ಲಿದವಳೆ ತನ್ನ ರೂಮಿಗೆ ಹೋಗಿ ಕೂತ್ಕೊಳ್ತಾಳೆ. ಅತ್ತೆಗೆ ಸಿಟ್ಟು ಬರ್ತದೆ, ಮಗನ ಹತ್ತಿರ ಹೇಳ್ತಾಳೆ, ನೋಡು, ನಿನ್ನ ಹೆಂಡತಿ ನನಗೆ ಸಾರಿ ಕೇಳಬೇಕು, ಯಾಕಂದರೆ ಆ ರೀತಿಯ ವರ್ತನೆಯನ್ನು ಅದನ್ನು ನಾನು ಯೋಚನೆ ಮಾಡಿಯೇ ಇರಲಿಲ್ಲ, ಯಾಕೆ ಹಾಗೆ ಮಾಡಿದ್ಲು ಅಂತ ನನಗೂ ಗೊತ್ತಿಲ್ಲ, ಆದರೆ ನನ್ನ ಹತ್ರ ಅವಳು ಸಾರಿ ಕೇಳಬೇಕು. ಸರಿ, ಮಗ ಒಳಗೆ ಹೋಗ್ತಾನೆ, ರೂಮಿನ ಒಳಗೆ ಹೋಗ್ತಾನೆ, ತನ್ನ ಹೆಂಡತಿಯ ಹತ್ರ ಹೇಳ್ತಾನೆ, ನೋಡು ಸಾರಿ ಕೇಳು, ಅಮ್ಮನಿಗೆ ತುಂಬ ಬೇಜಾರಾಗಿದೆ. ಅದಕ್ಕೆ ಅವಳು ಹೇಳ್ತಾಳೆ, ನಾನು ಯಾಕೆ ಸಾರಿ ಕೇಳಬೇಕು, ಅವರಲ್ವಾ ತಿಂಡಿಯನ್ನು ಸರಿ ಇಲ್ಲದೆ ಇರುವಂಥ ತಿಂಡಿಯನ್ನು, ರುಚಿ ಇಲ್ಲದ ತಿಂಡಿಯನ್ನು, ಉಪ್ಪು ಜಾಸ್ತಿ ಆಗಿರುವಂಥ ತಿಂಡಿಯನ್ನು ಬಡಿಸಿದ್ದಾರೆ, ಅವರು ನನ್ನ ಹತ್ತಿರ ಸಾರಿ ಕೇಳಬೇಕು ಅಂತ ಹೇಳ್ತಾಳೆ. ಈಗ ಮಗನಾದವನು ಏನು ಮಾಡಬೇಕು? ಅವನೇನೂ ಹೇಳೋದಿಲ್ಲ. ನೋಡು ನೀನು ಸಾರಿ ಕೇಳು ಅಂತ ಹೇಳಿದಾಗ, ಇಲ್ಲ ನಾನು ಸಾರಿ ಕೇಳೋದಿಲ್ಲ. ಇತ್ತ ಅತ್ತೆ ಕೂಡ ಹಠ ಹಿಡಿತಾಳೆ, ಸೊಸೆ ನನ್ನ ಹತ್ತಿರ ಸಾರಿ ಕೇಳಬೇಕು. ಇಲ್ಲ, ಈ ಹುಡುಗಿ ಸಾರಿ ಕೇಳುವುದೇ ಇಲ್ಲ. 2 ದಿವಸ ಕಳೀತದೆ. ಮಾರನೇ ದಿವಸ ಅಮೇರಿಕಕ್ಕೆ ಹೋಗಬೇಕು. ಆಗ ಅತ್ತೆ ಹೇಳ್ತಾಳೆ ಮಗನ ಹತ್ತಿರ, ನೋಡು ಅವಳು ಸಾರಿ ಕೇಳದೆ ನೀನು ಅಮೇರಿಕಕ್ಕೆ ಕರ್ಕೊಂಡು ಹೋಗ್ಲಿಕ್ಕಿಲ್ಲ.
ಇತ್ತ ಹೆಂಡತಿ ಹತ್ರ ಹೇಳ್ತಾನೆ, ಸಾರಿ ಕೇಳು, ನಾವಿಬ್ಬರು ಇನ್ನು ಅಮೇರಿಕಕ್ಕೆ ಹೋಗುವವರಿದ್ದೇವೆ. ಇಲ್ಲ, ನಾನು ಸಾರಿ ಕೇಳುವುದಿಲ್ಲ, ಅತ್ತೆ ಕೇಳಬೇಕು. ಹೀಗೆ ಹಠಕ್ಕೆ ಹಿಡಿತಾಳೆ. ಸರಿ, ಮಗ ಹೊರಡ್ತಾನೆ, ಒಬ್ಬನೇ ಹೊರಡ್ತಾನೆ. ಅದೇ ದಿವಸ ರಾತ್ರಿ ತಂದೆಗೆ ಒಂದು ಫೋನ್ ಹೋಗ್ತದೆ, ಮಗಳು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾಳೆ. ಸರಿ ಆತ್ಮೀಯರೇ, ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾಳೆ ಈ ಹುಡುಗಿ, ಅದಕ್ಕೆ ಕಾರಣ ಯಾರು? ನಿಮ್ಮೆಲ್ಲರ ದೃಷ್ಟಿಯಲ್ಲಿ ನಾನು ವಿದ್ಯಾರ್ಥಿಗಳಿಗೆ ಕೇಳಿದಾಗಲೂ ಕೂಡ ಅವರು ಹೇಳಿದರು, ತಂದೆ ಕಾರಣ, ಅತ್ತೆ ಕಾರಣ. ಆ ರೀತಿ ಅವಳನ್ನು ಸತಾಯಿಸಬಾರ್ದಿತ್ತು, ಅವಳಿಗೆ ಅತ್ತೆ ಸಾರಿ ಕೇಳ್ಬೋದಿತ್ತಲ್ಲ ಅಂತ ನನ್ನ PUCಯ ವಿದ್ಯಾರ್ಥಿಗಳು ಕೇಳಿಕೊಂಡ್ರು. ನೀವು ಯೋಚನೆ ಮಾಡಿದ್ದಿರ್ಬೋದು ಅತ್ತೆ ಕಾರಣ ಅಂತ. ಇಲ್ಲ, ಅತ್ತೆ ಕಾರಣ ಅಲ್ಲ, ಆಕೆಯನ್ನು ಬೆಳೆಸಿದಂತಹ ತಂದೆ ಕಾರಣ. ಯಾಕಂದರೆ ಬೇಕಾದ್ದೆಲ್ಲವನ್ನು ಕೇಳಿ ಏನು ಬೇಕು ಏನು ಬೇಡ ಅಂತ ಹೇಳಿ ನೋಡಿದ್ದನ್ನೆಲ್ಲ ತೆಗೆಸಿಕೊಟ್ಟಂತಹ ತಂದೆ ಈ ಮಗಳನ್ನು ಒಂದು ಈ ಕ್ಷಮೆ ಅನ್ನುವಂಥ, ಸಾರಿ ಅನ್ನುವಂಥ ಒಂದು ಶಬ್ದವನ್ನು ಆಕೆಗೆ ಹೇಳಿಕೊಟ್ಟಿರಲಿಲ್ಲ. ಈ ಕ್ಷಮೆ ಕೇಳಿದ್ದರೆ ಒಂದು ಜೀವ ಉಳಿತಾ ಇತ್ತು. ತಂದೆ ಕಾರಣ. ತಂದೆ ಅಥವಾ ತಾಯಿ ಇರ್ಬೋದು, ಯಾರೇ ಆಗಲಿ ಮಾಡಿದ ತಪ್ಪು ಅರಿತೋ ಅರಿಯದೆಯೋ, ಆಕೆಯಿಂದ ಆಗಿದೆಯೋ ಅಥವಾ ಅತ್ತೆಯಿಂದ ಆಗಿದೆಯೋ ಅದು ಕಾರಣ ಅಲ್ಲ. ನಾನು ಮೊದಲೇ ಹೇಳಿದೆ, ಅದು ಉದ್ದೇಶಪೂರ್ವಕವಾಗಿ ಸ್ವಯಂ ಪ್ರೇರಿತವಾಗಿ ಉಂಟಾಗುವಂಥ ಒಂದು ಪ್ರಕ್ರಿಯೆ. ಆಕೆಯಿಂದ ತಪ್ಪಾಗಿದೆಯೋ ತಪ್ಪಾಗಲಿಲ್ಲವೋ, ಜೀವನದ ಒಂದು ಅಮೂಲ್ಯವಾದಂತಹ ಒಂದು ಕ್ಷಣವನ್ನು ಕಳೆದುಕೊಂಡಳು ಅನ್ನಿಸ್ತದೆ ಹುಡುಗಿ. ಸಾರಿ ಕೇಳ್ತಿದ್ರೆ ಒಳ್ಳೆಯ ಒಂದು ಜೀವನವನ್ನು ನಡೆಸುತ್ತಿದ್ದಳೋ ಏನೋ. ಹೌದು ಆತ್ಮೀಯರೇ, ನಾವು ಈ ಸಾರಿ ಅನ್ನುವಂತಹ ಶಬ್ದಕ್ಕೆ ಎಷ್ಟು ಒಂದು ಬೆಲೆ ಇದೆ ಅನ್ನುವಂಥದ್ದನ್ನು ಈ ಕಥೆಯಿಂದ ನಾವು ತಿಳಿದುಕೊಂಡೆವು. ಸರಿ ಆತ್ಮೀಯರೇ, ನಾನು ಇನ್ನು ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಎದುರಿಗೆ ನಾನು ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.